ನನ್ನ ಎಲ್ಲಾ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಮೊದಲಿಗೆ ಎತ್ತ ತಂದೆ ತಾಯಿಯನ್ನ ನೆನೆಯುತ್ತಾ, ವಿದ್ಯೆ ಕೊಟ್ಟಂತ ಗುರುಗಳನ್ನ ನೆನೆಯುತ್ತಾ, ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರಿ ನಾರಾಯಣ. ವೀಕ್ಷಕರೇ, ಈ ದಿನದ ವಿಷಯ ಶುಕ್ರ ಗ್ರಹ. ಶುಕ್ರ ಗ್ರಹ ಒಂದು ವೈವಾಹಿಕ ಜೀವನದಲ್ಲಿ ಅವನ ಪಾತ್ರ ಏನು, ಪ್ರತಿ ಒಂದು ಜೀವ ಸಂಕುಲಕ್ಕೆ ಅವನ ಪಾತ್ರ ಏನು ಅನ್ನೋದನ್ನ ಈ ದಿನ ತಿಳ್ಕೊಳ್ಳೋಣ. ಶುಕ್ರ ಗ್ರಹದ ಬಗ್ಗೆ ಸಂಪೂರ್ಣವಾಗಿ ಅಲ್ಲ, ಶುಕ್ರ ಗ್ರಹದ ಬಗ್ಗೆ ಹೇಳ್ಬೇಕು ಅಂದ್ರೆ ಮೂರ್ನಾಲ್ಕು ವಿಡಿಯೋ ಮಾಡಿದ್ರು ಸಾಲಲ್ಲ. ಅದರಲ್ಲಿ ಒಂದು ಸ್ವಲ್ಪ ಭಾಗನ ಈಗ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಶುಕ್ರ ಗ್ರಹ ಅಂದಾಗ ಗ್ರಹಗಳಲ್ಲಿ ಹೆಣ್ಣಿನ ಸ್ಥಾನವನ್ನ ಶುಕ್ರನ್ಗೆ ನಾವು ಕೊಡ್ತೀವಿ. ಮತ್ತೆ ನಂಬರ್ಸ್ ಅಲ್ಲಿ ಆರ್ ನಂಬರು ಶುಕ್ರನ್ಗೆ ಕೊಡ್ತೀವಿ. ಬಣ್ಣಗಳಲ್ಲಿ ಬಿಳಿಯ ಬಣ್ಣವನ್ನ ಶುಕ್ರನ್ಗೆ ಕೊಡ್ತೀವಿ. ಮತ್ತೆ ದಿಕ್ಕಿನಲ್ಲಿ ಆಗ್ನೇಯ ದಿಕ್ಕನ್ನ ಶುಕ್ರನ್ಗೆ ಕೊಡ್ತೀವಿ. ಶುಕ್ರ ನವಗ್ರಹಗಳಲ್ಲಿ ಒಂದು ಗ್ರಹ, ಅಲ್ಲಿ ಗುರು ಮತ್ತೆ ಶುಕ್ರ ಇಬ್ಬರದು ಏನಂದ್ರೆ ಗುರುವಿನ ಪಾತ್ರ, ಸರಿಸಮನಾದ ಗುರುಗಳ ಪಾತ್ರ. ಈ ಗುರುವಿಗೆ ದೇವಗುರು, ಗುರು ಗ್ರಹದ ದೈವ ಗುರು. ದೈವ ಗುರುಗಳಂದ್ರೆ ದೇವ ಗುರುಗಳಿಗೆ ಪಾಠ ಮಾಡುವಂಥದ್ದು ತುಂಬಾ ಈಸಿ ಆದ ಕೆಲಸ. ಏನಕ್ಕಂದ್ರೆ ಆಲ್ರೆಡಿ ಅವರು ದೇವತೆಗಳು. ದೇವತೆಗಳು ನಿಮ್ಗೆಲ್ಲ ಗೊತ್ತಿರೋಂಗೆ ಗುರು ಹಿರಿಯರಿಗೆ ತುಂಬಾ ಗೌರವನ ಕೊಡ್ತಾರೆ. ಮತ್ತೆ ಅವ್ರು ಹೇಳಿಕೊಟ್ಟ ಪಾಠವನ್ನ ಶಿಸ್ತಿನಿಂದ ಕಲಿತಾರೆ. ಹಾಗಿರೋದ್ರಿಂದ ಅವರಿಗೆ ಪಾಠ ಮಾಡೋದೇನು ಅಷ್ಟು ಒಂದು ಕಷ್ಟದ ಕೆಲಸ ಏನು ಅಲ್ಲ. ಆದ್ರೆ ಶುಕ್ರ ಗ್ರಹದ ಕೆಲಸ ತುಂಬಾ ಕಷ್ಟ. ಏನಕ್ಕಂದ್ರೆ ಅವರು ರಾಕ್ಷಸ ಗುರುಗಳು. ರಾಕ್ಷಸರು ಎಲ್ಲ ಗೊತ್ತಿರೋಂಗೆ ಹೇಳ್ಬೇಕು ಅಂದ್ರೆ ಅವರು ರೂಲ್ಸ್ ಬ್ರೇಕ್ ಮಾಡ್ಲಿಕ್ಕೆ ಇರುವಂತದ್ದು. ಅವ್ರು ಇವ್ರು ಏನೇ ಒಂದು ತಿದ್ದಿದ್ರು ಅವ್ರ ತರ ಮೊಂಡತನ ಜಾಸ್ತಿ ಇರುತ್ತೆ. ಈಗ ದೇವತೆಗಳೆಲ್ಲ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳ್ಬೋದು, ಈಗ ರಾಕ್ಷಸರೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳ್ಬೋದು. ಕೀಟ್ಲೆ ತರ್ಲೆ ಎಲ್ಲ ಜಾಸ್ತಿ ಜಾಸ್ತಿ ಏನಾದ್ರು ಮಾಡಿದ್ರೆ ಗುರುಗಳ ಮೇಲೆ ಯುದ್ಧ ಸಾರ್ಬಿಡ್ತಾರೆ ಅವರು. ಆ ತರ ಇರುವಂತ ಒಂದು ರಾಕ್ಷಸರನ್ನ ಒಂದು ಸರಿದಾರಿ ತರುವಂತ ಒಂದು ಕೆಲಸನೇ ಈ ಗುರುಗ್ರಹದ ಆಗಿರೋದು. ಆ ಆ ಕಾರಕತ್ವಗಳನ್ನೇ ಒಬ್ಬ ಜಾತಕದಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾಗ ಅಥವಾ ಆರ್ ನಂಬರ್ ಅಲ್ಲಿ ಹುಟ್ಟಿ ಅವರ ಗ್ರಹ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ದಾಗ ಆ ಕಾರಕತ್ವಗಳು ಅವರಿಗೆ ತುಂಬಾ ಅದು ಹೋಲಿಕೆ ಆಗತ್ತೆ. ಇದು ಯಾವ ತರ ಅಂತ ಕೇಳಿದಾಗ ಒಂದು ಸಣ್ಣ ಉದಾಹರಣೆ ಹೇಳ್ಬೋದು. ಈಗ ಒಂದು ಒಂದು ಹೆಂಗಸಿನ ಜಾತಕದಲ್ಲಿ ಆರನೇ ತಾರೀಕು ಹುಟ್ಟಿರುವಂತ ಹೆಣ್ಣಾಗಿರ್ಬೋದು, ಅವಳ ಜಾತಕದಲ್ಲಿ ಶುಕ್ರ ಚೆನ್ನಾಗಿರ್ಬೋದು. ಅವರ ಒಂದು ವೈವಾಹಿಕ ಜೀವನದಲ್ಲಿ ಅವರು ಸಂಬಂಧಗಳಿಗೆ ತುಂಬಾ ಬೆಲೆಯನ್ನು ಕೊಡ್ತಾರೆ. ಸಂಬಂಧಗಳನ್ನ ಬಿಟ್ಟು ಹೋಗ್ಲಿಕ್ಕೆ ಬಿಡೋದಿಲ್ಲ ಅವರು. ಅದು ಒಂದು ಯಾವ ತರ ಅಂತ ಹೇಳಿದ್ರೆ, ಈಗ ಗಂಡ ಈಗ ಗಂಡ ಏನಾಗಿರ್ತಾನೆ, ಸ್ವಲ್ಪ ದಾರಿ ತಪ್ಪಿರ್ತಾನೆ ಸ್ವಲ್ಪ ದಾರಿ ತಪ್ಪಿರ್ತಾನೆ ಎಲ್ಲೋ ಬಾರ್ಗೋ ಎಲ್ಲೋ ಹೋಗಿರ್ತಾನೆ ಕುಡಿಯಲಿಕ್ಕೆ. ಆವಾಗ ಮನೇಲಿ ಯಾರೋ ನೆಂಟರು ಬರ್ತಾರೆ. ಬಂದಾಗ ಕೇಳ್ತಾರೆ, ಎಲ್ಲಿ ನಿನ್ ಗಂಡ ಅಂತ ಕೇಳಿದಾಗ ಅವಳು ತನ್ನ ಸಂಸಾರದ ಗುಟ್ಟನ್ನ ಬಿಟ್ಕೊಡೋದಿಲ್ಲ. ಅವಳು ಹೇಳ್ತಾಳೆ, ಎಲ್ಲ ಮೀಟಿಂಗ್ ಇದೆ ಹೋಗಿದ್ದಾರೆ, ಏನೋ ಕೆಲಸ ಇದೆ ಹೋಗಿದ್ದಾರೆ, ಬರ್ತಾರೆ.
ಮಗ ದಾರಿ ತಪ್ಪಿರ್ತಾನೆ, ಮಗಳು ದಾರಿ ತಪ್ಪಿರ್ತಾರೆ. ಅವಾಗ ಯಾರು ಕೇಳ್ತಾರೆ, ಎಲ್ಲಿ ನಿಮ್ಮ ಮಗ? ಅವಾಗ ಅವರು ಅದನ್ನ ಬಿಟ್ಕೊಡೋದಿಲ್ಲ. ಅಂದ್ರೆ ತಪ್ಪನ್ನ ಮರೆ ಮಾಡ್ತಾರೆ. ನನ್ನ ಸಂಸಾರ, ನನ್ನ ಕುಟುಂಬ, ನನ್ನ ಇದು ಅನ್ನೋದ್ರಲ್ಲಿ ತುಂಬಾ ಬಾಂಧವ್ಯ ಹೆಚ್ಚಾಗಿರುತ್ತೆ. ಅವರು ಇನ್ನೊಬ್ಬರ ಮೇಲೆ ಚಾಡಿ ಎಳೆದು ಮಾಡೋದಿಲ್ಲ ಅವರು. ಅದೇ ಗಂಡಿನ ಜಾತಕದಲ್ಲೂ ಹಾಗಿರ್ಬೋದು, ಹೆಣ್ಣು ಗಂಡು ಇಬ್ಬರದಲ್ಲೂ ಸೇಮ್. ಅದು ಗಂಡಿನ ಜಾತಕದಲ್ಲೂ ಆರ್ ನಂಬರ್ ಹುಟ್ಟಿರ್ತಾರೆ, ಮತ್ತೆ ಅವ್ರಿಗೆ ಶುಕ್ರ ಚೆನ್ನಾಗಿರ್ತಾನೆ. ಅವರ ಸಂಸಾರದ ಈಗ ಹೆಂಡತಿಂದ ಏನೇ ತೊಂದ್ರೆ ಇರ್ಬೋದು. ಈಗ ಗಂಡ ಹೆಂಡತಿ ಒಂದು ಹೊಸದಾಗಿ ಸಂಸಾರ ಮಾಡ್ತಿರ್ತಾರೆ. ಅಮ್ಮ ಫೋನ್ ಮಾಡ್ತಾರೆ ಊರಿಂದ, ಏನೋ ಮಾಡ್ತೀರಾ ನಿಮ್ ಹೆಂಡತಿ, ಫೋನ್ ಮಾಡಿ ಕೇಳ್ತಾರೆ. ಅವಾಗ ಹೆಂಡ ಅವ್ರು ಹೇಳ್ತಾರೆ, ಇನ್ನೂ ಮಲಗಿರ್ತಾಳೆ ಅವಳು. ಅದೇ ಹೇಳ್ದೆ ಅಮ್ಮನಿಗೆ ಬೇಜಾರಾಗುತ್ತೆ, ಹೇಳ್ದೆ ಇದ್ರೆ ಎಬ್ಬರ್ಸ್ರೆ ಉಳಿಗ್ ಬೇಜಾರಾಗುತ್ತೆ. ಅವ್ರು ಹೇಳ್ತಾನೆ, ಎದ್ದೇಳಿ ಅಮ್ಮ, ಅವ್ರ ಗಾರ್ಡನ್ಗೆ ಹೋಗಿ ನೀರ್ ಹಾಕ್ತಿದ್ದಾಳೆ. ಹೀಗೆ ಅವ್ರ ಸಂಸಾರದ ಗುಟ್ಟನ್ನ ಬಿಟ್ ಮುಚ್ಚಿಡ್ತಾರೆ. ಶುಕ್ರ ಹಾಗೆ ಮಾಡೋದು. ಅವ್ರಿಗೆ ಎಲ್ಲ ಕೆಟ್ಟ ಒಂದು ವಿದ್ಯಾರ್ಥಿಗಳೇ, ಆದ್ರೆ ಅವ್ರನ್ನೆಲ್ಲಾನು ತಿದ್ದಿ. ಆದ್ರೆ ಇನ್ನೊಂದು ಮತ್ತೆ ಆ ಆರನೇ ತಾರೀಕಲ್ಲಿ ಹುಟ್ಟಿ ಶುಕ್ರ ಬಲವಾಗಿದ್ದಾಗ ಅವರು ಸಂಸಾರನ ತಿದ್ದುತ್ತಾರೆ. ನನ್ನ ಕುಟುಂಬದವರನ್ನ, ಹೆಂಡತಿ ಆದ್ರೆ ಗಂಡ, ಗಂಡ ಆದ್ರೆ ಹೆಂಡತಿ, ಮತ್ತೆ ಮಕ್ಕಳನ್ನ ತಿದ್ದುತ್ತಾರೆ ಅವರು. ಆ ಶಕ್ತಿ ಅವ್ರಲ್ಲಿ ಇರುತ್ತೆ. ಅವರ ತಪ್ಪನ್ನ ಅವರಿಗೆ ಅರಿವು ಮಾಡಿಸಿ ತಿದ್ದಿ ಸಂಸಾರದೊಳಗೆ ಕಟ್ಟ ಹಾಕೊಳ್ಳುವಂತ ಚೈತನ್ಯ ಆ ಗ್ರಹದ ಕಾರಕತ್ವ ಇರುವಂತ ಹೆಣ್ಣು ಅಥವಾ ಗಂಡಿಗೆ ಇರುತ್ತೆ. ಆಗಿರೋದ್ರಿಂದ ಹೇಳ್ತೀವಿ ನಾವು, ಶುಕ್ರ ಗ್ರಹ ಚೆನ್ನಾಗಿರುವಂತ ಹುಡುಗಿ ಆಗಿರ್ಬೋದು, ಆ ನಂಬರ್ ಹುಡುಗಿ ಮದುವೆ ಮಾಡ್ಕೊಂಡಾಗ ಸಂಸಾರ ಚೆನ್ನಾಗಿರುತ್ತೆ, ಹೊಂದಾಣಿಕೆ ತುಂಬಾ ಚೆನ್ನಾಗಿ ಬರುತ್ತೆ. ಅದೇ ಉಲ್ಟಾ ಹೊಡಿತು ಅಂತ ಅನ್ಕೊಳ್ಳಿ. ಈಗ ಶುಕ್ರ ಗ್ರಹ ಒಬ್ಬರ ಇದರಲ್ಲಿ ಒಂದು ಜಾತಕದಲ್ಲಿ ಶುಕ್ರ ಬಲಹೀನನಾಗಿರ್ತಾನೆ, ಮತ್ತೆ ಕೆಟ್ಟೋಗಿರ್ತಾನೆ, ಕೆಲವು ಗ್ರಹಗಳಿಂದ ಕೆಟ್ಟೋಗಿರ್ತಾನೆ. ಆಗ ಅದೇ ಗಂಡ ಹೆಂಡತಿಗಳು ಏನ್ ಹೇಳ್ತಾರೆ, ಗಂಡ ಎಲ್ಲ ತಂದು ಹಾಕಿರ್ತಾನೆ, ಎಲ್ಲ ನೋಡ್ಕೊಂಡ್ ಅಂದ್ರೂ ಚಾಡಿ ಹೇಳ್ತಾರೆ ಅಂಟು, ಅವನ್ ಅದ್ ಕೊಡ್ಸಿಲ್ಲ, ಅವನ್ ಇದು ಕೊಡ್ಸಿಲ್ಲ, ಅವ್ರನ್ನ ಅಲ್ಲಿ ಕರ್ಕೊಂಡೋಗಿಲ್ಲ, ನನ್ ಇಲ್ಲಿ ಕರ್ಕೊಂಡೋಗಿಲ್ಲ, ಆ ತರದ್ದು ಹೆಚ್ಚಾಗತ್ತೆ. ಅದೇ ಗಂಡಿನ ಜಾತಕದಿದ್ದಾಗ ಹೆಂಡತಿ ಎಷ್ಟೇ ಸೇವೆ ಮಾಡ್ರೋ ಅವ್ರಿಗೆ ಇಷ್ಟ ಆಗೋದಿಲ್ಲ, ಅವಳು ಎಷ್ಟೇ ಚೆನ್ನಾಗಿದ್ರು ಅವ್ರಿಗೆ ಇಷ್ಟ ಆಗೋದಿಲ್ಲ. ಆ ತರ ಒಂದು ಒಂದು ಮೆಂಟಾಲಿಟಿ ಅವ್ರಿಗೆ ಬರುತ್ತೆ. ಅದು ಸಾಂಸಾರಿಕ ಜೀವನಕ್ಕೆ ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ. ಕೆಲವು ಸತಿ ಅದ್ರಲ್ಲಿ ಔಟರ್ ಲೈನ್, ಇನ್ನರ್ ಲೈನ್ ಅಂತ ಹೇಳ್ತೀವಿ. ಒಂದು ಜಾತಕದಲ್ಲಿ ಐದು ಆರು ಐದು ಏಳು ಒಂಬತ್ತು ಮತ್ತೆ ಒಂದು ಈ ಇದರಲ್ಲಿ ಶುಕ್ರ ಇದ್ದಾಗ ಇನ್ನರ್ ಅಂತ ಹೇಳ್ತೀವಿ. ಅದೇ ಎಂಟು ಹನ್ನೆರಡು ಆರು ನಂಬರಲ್ಲಿ ಇದು ಮೂರು ನಂಬರಲ್ಲಿ ಇದ್ದಾಗ ಔಟರ್ ಲೈನ್ ಅಂತ ಹೇಳ್ತೀವಿ. ಆಗ ಅವರು ಒಂದು ಗಂಡನ ಜಾತಕದಲ್ಲಿ ಆ ತರ ಇದ್ದಾಗ ಮನೆಯಲ್ಲಿ ಅದು ಅಕ್ಕ ತಂಗಿಯರೇ ಆಗಿರೋ ಸಮಕಾಲೀನ ಹುಡುಗಿಯರು ಅಂತ ಹೇಳ್ತೀವಿ. ಹೆಂಡತಿ ಆಗಿರ್ಬೋದು, ಅಕ್ಕ ತಂಗಿಯರು ಆಗಿರ್ಬೋದು, ಅಥವಾ ಇವರ ಕಾಲೇಜು ಜೀವನದಲ್ಲಿ ಸಹ ವಿದ್ಯಾರ್ಥಿನಿಯರಾಗಿರ್ಬೋದು. ಅವರಿಂದ ಇವರಿಗೆ ಒಂದು ಒಳ್ಳೆ ಒಂದು ಬೆಂಬಲ ಸಿಗಲ್ಲ, ಅವ್ರನ್ನ ಅವ್ರು ಇಷ್ಟ ಫಾಲೋ ಮಾಡೋದಿಲ್ಲ, ಅವ್ರಿಗೆ ಅವ್ರ ಇಷ್ಟ ಆಗೋದಿಲ್ಲ, ಆ ತರವಾಗಿ ಅವರು ಇರ್ತಾರೆ. ಮತ್ತೆ ಅವ್ರಿಗೆ ಅವ್ರದ್ದು ಹೊರಗೆ ಮನೆ ಒಳಗೆ ಯಾವ್ದು ಪ್ರೀತಿ ಸಿಗೋದಿಲ್ಲ ಅವ್ರಿಗೆ, ಮನೆ ಹೊರಗೆ ಅವ್ರಿಗೆ ಪ್ರೀತಿ ಹೆಚ್ಚಾಗಿ ಆ ಹೆಣ್ಣು ಮಕ್ಕಳಿಂದ ಸಿಗುತ್ತೆ. ಈಗ ಒಂದು ಉದಾಹರಣೆ ಅಂತ ತಗೋಬಹುದು ನೀವು. ಒಂದು ಕಾಲೇಜಲ್ಲೇ ಹೋಗಿ ಈಗ ಅಲ್ಲಿ ಕೆಲವೊಂದು ಹುಡುಗರು ಇರ್ತಾರೆ, ಅವರು ತುಂಬಾ ಸುಂದರವಾಗಿರ್ತಾರೆ, ಐಫೈ ಗಾಡಿಗಳಿರುತ್ತೆ, ಮೊಬೈಲ್ಗಳಿರುತ್ತೆ, ನೋಡ್ಲಿಕ್ಕೂ ಚೆನ್ನಾಗಿರ್ತಾರೆ, ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಆಗಿರ್ತಾರೆ. ಆದ್ರೂ ಹುಡುಗಿಯರು ಯಾರು ಅವ್ರನ್ನ ಇಷ್ಟಪಡೋದಿಲ್ಲ, ಇಷ್ಟಪಡೋದು ಇಲ್ಲ, ಲವ್ ಮಾಡೋದು ಇಲ್ಲ, ಅವ್ರಲ್ಲಿ ಅವ್ರ ಆಕರ್ಷಣೆ ಇರೋದಿಲ್ಲ ಅವ್ರಿಗೆ. ಏನಕ್ಕಂದ್ರೆ ಅವರ ಜಾತಕದಲ್ಲಿ ಶುಕ್ರ ಬಲಹೀನನಾಗಿರ್ತಾನೆ. ಅದೇ ಕೆಲವೊಂದು ಹುಡುಗರು ಇರ್ತಾರೆ, ಅವರು ಶ್ರೀಮಂತರೇನೂ ಆಗಿರೋದಿಲ್ಲ, ಒಳ್ಳೆ ಗಾಡಿಗಳಿರೋದಿಲ್ಲ ಅವ್ರ ಹತ್ರ, ಒಂದು ಒಳ್ಳೆ ಮಾತುಗಾರಿಕೆ ಇರುತ್ತೆ, ಒಂದು ಆಕರ್ಷಣೆ ಇರುತ್ತೆ ಅಲ್ಲಿ. ಎಲ್ಲ ಹುಡುಗಿಯರು ಅವ್ರ ಮೇಲೆ ಹೋಗ್ತಾರೆ, ಅವ್ರನ್ನ ಲವ್ ಮಾಡ್ತಾರೆ ಹೆಚ್ಚಾಗಿ. ಅದು ಅವರ ಒಂದು ಶುಕ್ರನ ಆಕರ್ಷಣೆ. ಅದು ಹೆಣ್ಣಿಗೂ ಆಗ್ಬೋದು, ಗಂಡಿಗೆ ಆಗ್ಬೋದು. ಯಾರ ಜಾತಕದಲ್ಲಿ ಶುಕ್ರ ಬಲವಾಗಿರ್ತಾನೆ ಅವರಲ್ಲಿ ಆಕರ್ಷಣೆ ಹೆಚ್ಚಾಗಿರುತ್ತೆ. ಗಂಡ ಹೆಣ್ಣನ್ನ ಆಕರ್ಷಣೆ ಮಾಡ್ತಾನೆ, ಹೆಣ್ಣು ಗಂಡನ ಆಕರ್ಷಣೆ ಮಾಡ್ತಾರೆ. ಅವರು ಮಾಡ್ಕೊಳ್ಳುವಂತ ಡ್ರೆಸ್ಗಳ ಮೇಲೂನು, ಏನಕ್ಕಂದ್ರೆ ಶ್ರೀ ಶ್ರೀಮಂತಿಕೆಗೆ ಶುಕ್ರ, ವೈಭವಕ್ಕೆ ಶುಕ್ರ, ಅಲಂಕಾರಕ್ಕೂ ಶುಕ್ರನೇ ಕಾರಕ ಆಗ್ತಾನೆ. ನೀವು ನೋಡಿರ್ಬೋದು, ಕೆಲವರಲ್ಲಿ ಹೆಂಗಸರಲ್ಲಿ ತುಂಬಾ ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳಿರುತ್ತೆ, ಒಳ್ಳೆ ಒಳ್ಳೆ ಒಡವೆಗಳಿರುತ್ತೆ. ಆದ್ರೂ ಅವ್ರು ಮದ್ವೆಗೆ ಹೋಗ್ಬೇಕಾದ್ರೆ ಅದನ್ನ ಉಟ್ಕೊಳ್ಳಲ್ಲ, ಐ ಇರ್ಲಿ ಬಿಡು ಹಾಳಾಗುತ್ತೆ, ಮುಂದಕ್ಕಾಗ್ಲಿ ಅದ್ ಹಾಗೆ ಇರ್ತಾರೆ. ನಾರ್ಮಲ್ ಒಂದ್ ಸೀರೆ ಉಟ್ಕೊಂತಾರೆ, ನಾರ್ಮಲ್ ಆಗಿರೋ ಒಂದ್ ಒಡವೆ ಹಾಕೊಂಡ್ ಬರ್ತಾರೆ. ಆದ್ರೆ ಅದೇ ಶುಕ್ರ ಬಲವಾಗಿರುವಂತವ್ರ ಹತ್ರ ಅವ್ರ ಹತ್ರ ಇರೋ ಸೀರೆಯಲ್ಲೇ ಒಳ್ಳೆ ಸೀರೆನ ಹುಡುಕಿ ಇರೋದ್ರಲ್ಲೇ ಒಂದ್ ಒಡವೆ ಹಾಕೊಂಡು ಅದ್ರ ಜೊತೆಗೆ ಇನ್ನೊಂದ್ ಎರಡು ಆರ್ಟಿಫಿಷಿಯಲ್ ಹಾಕೊಂಡು ಅವ್ರಿಗೆ ಅಭ್ರವಾಗಿ ಕಾಣ್ಬೇಕು, ಸುಂದರವಾಗಿ ಕಾಣ್ಬೇಕು, ಆ ತರ ಡ್ರೆಸ್ ಮಾಡ್ಕೊಂಡ್ ಬರ್ತಾರೆ ಅವ್ರು. ಅಲ್ಲಿ ಹೋದಾಗ ಏನಾಗುತ್ತೆ, ಎಲ್ಲಾರ ಕಣ್ಣು ಅವ್ರ ಮೇಲೇನೆ, ಅವ್ರು ಚೆನ್ನಾಗ್ ಕಾಣಿಸ್ತಾರೆ. ಅದು ಏನ, ಅದು ಶೃಂಗಾರ ಪ್ರಿಯ ಅಂತ ಹೇಳ್ತೀವಿ. ಯಾರಿಗೆ ಶುಕ್ರ ಚೆನ್ನಾಗಿರ್ತಾನೆ ಅವ್ರು ಅಲಂಕಾರ ಪ್ರಿಯ ಆಗಿರ್ತಾರೆ, ಶೃಂಗಾರ ಪ್ರಿಯರಾಗಿರ್ತಾರೆ. ಅದೇ ಶುಕ್ರನ ಕಾರಕತ್ವ ಅಂತ ಹೇಳ್ತೀವಿ. ಔಟರ್ ಲೈನ್ ಅಲ್ಲಿ ಶುಕ್ರ ಇದ್ದಾಗ ವೈವಾಹಿಕ ಜೀವನದಲ್ಲಿ ಸುಖ ಇರೋದಿಲ್ಲ. ಅವರು ಹೊರಗಡೆ ಹೋಗುವಂತ ಸಾಧ್ಯ, ಆ ದಶಾಭುಕ್ತಿಗಳು ಬಂದಾಗ ಹೊರಗಡೆ ಸಂಬಂಧ ಇಟ್ಕೊಳ್ಳುವಂಥದ್ದು ಆ ತರ ಆಗುತ್ತೆ. ಹೆಂಡತಿ ಎಷ್ಟೇ ಸುಂದರವಾಗಿರ್ಲಿ, ಏನೇ ಮಾಡ್ಲಿ, ಅವ್ರಿಗೆ ಚೆನ್ನಾಗ್ ಕಾಣೋದಿಲ್ಲ. ಪಕ್ಕದ ಮನೆಯವ್ರು ತುಂಬಾ ಚೆನ್ನಾಗ್ ಕಾಣಿಸ್ತಾರೆ. ಆ ತರದ್ದನ್ನು ಅದು ಕೊಟ್ಟು ಬಿಡ್ತಾನೆ. ಅದನ್ನ ನೋಡ್ಬೇಕು, ಔಟರ್ ಲೈನ್ ಇದ್ದು ಕೆಟ್ಟಿದಾನ ಅವನು, ಶುಭವಾಗಿದ್ದಾನ, ಇವೆಲ್ಲನ ನೋಡಿ ಅದನ್ನ ತೀರ್ಮಾನ ಮಾಡ್ಬೇಕು. ಆಗಿರೋದ್ರಿಂದ ವಿವಾಹ ಜೀವನದಲ್ಲಿ ಶುಕ್ರನ ಪಾತ್ರ ತುಂಬಾ ಮುಖ್ಯವಾಗಿ ಬರುತ್ತೆ. ಆಗಿರೋದ್ರಿಂದ ನಾವು ಒಂದು ಗಂಡು ಹೆಣ್ಣಿನ ಜಾತಕನ ನೋಡ್ಬೇಕಾದ್ರೆ ಅದನ್ನ ಹೆಚ್ಚಾಗಿ ನೋಡ್ಬೇಕಾಗತ್ತೆ. ಅದು ಏನು ಶ್ರೀ ಶಾಪ ಅಂತಾನೂ ಹೇಳ್ತೀವಿ. ಈಗ ಶುಕ್ರ ಬಲಹೀನನಾಗಿದ್ದಾನೆ, ಕೆಲವರು ಹೇಳ್ಬೋದು ನನಗೆ ತುಂಬಾ ಚೆನ್ನಾಗಿದ್ದಾನೆ ಶುಕ್ರ ಜಾತಕದಲ್ಲಿ, ಆರ್ ನಂಬರ್ ಅಲ್ಲೇ ನಾವು ಹುಟ್ಟಿದೀವಿ, ಆದ್ರೂ ಶುಕ್ರನಾಗ ಅದು ಶ್ರೀಮಂತಿಕೆ, ಶ್ರೀಮಂತಿಕೆ ಲಕ್ಸುರಿ ಲೈಫ್ ಎಲ್ಲಾನು ಶುಕ್ರನೇ. ಶುಕ್ರನೇ ಇರೋದ್ರಿಂದ ಲಕ್ಸುರಿ ಲೈಫ್ ಸಿಗ್ತಾ ಇಲ್ಲ ನಮ್ಗೆ. ಒಡವೆ ಇದೆ ಆದ್ರೂ ನಮ್ಗೆ ಹಾಕೊಳಕ್ಕಿಲ್ಲ, ಬ್ಯಾಂಕಲ್ಲಿ ಎಲ್ಲೋ ಇಟ್ಬಿಟ್ಟಿದೀವಿ ನಾವು, ನಮ್ಗೇನೋ ಎಲ್ಲ ಇದೆ, ನಮ್ಗೆ ಅನುಭವಿಸಕ್ ಆಯ್ತಾ ಇಲ್ಲ. ಯಾಕೆ? ಆವಾಗ ನೀವು ಶುಕ್ರನ ಕಾರಕತ್ವನ ಹಾಳು ಮಾಡಿದ್ದೀರಾ ಅಂತೇಳಿ. ಶುಕ್ರನ ಕಾರಕತ್ವನ ಹಾಳು ಮಾಡೋದು ಹೇಗೆ? ಶುಕ್ರನ ಕಾರಕತ್ವ ಹಾಳಾಗೋದು ಹೇಗೆ ಅಂದ್ರೆ, ಹೆಣ್ಣಿಗೆ ನಿಂದನೆ ಮಾಡಿದಾಗ, ಹೆಣ್ಣನ್ನ ಆ ನೋಯಿಸಿದಾಗ, ಹೆಣ್ಣು ಕಣ್ಣೀರು ಹಾಕಿದಾಗ, ಹೆಣ್ಣಿನಿಂದ ಶಾಪ ತೆಗೆದುಕೊಂಡಾಗ ಶುಕ್ರ ನಮ್ಗೆ ಹಾಳಾಗ್ತಾನೆ. ನಮ್ಮಲ್ಲಿ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ರು ಆ ಕಾರಕತ್ವ ಹಾಳಾಗುತ್ತೆ. ಏನಕ್ಕಂದ್ರೆ ಜಾತಕದಲ್ಲಿ ನಮಗೆ ಕೊಟ್ಟ ಸ್ಥಾನ ಶುಕ್ರನಿಗೆ ಹೆಣ್ಣಿನ ಸ್ಥಾನ ಹಾಗಿರೋದ್ರಿಂದ ಹೆಣ್ಣಿಗೆ ಆಪಾದನೆ, ಅನ್ಯವಶ್ಯಕವಾಗಿ ಆಪಾದನೆ ಮಾಡುವಂಥದ್ದು, ನೋಯಿಸುವಂಥದ್ದು, ಅವರನ್ನ ಕಷ್ಟ ಕೊಡುವಂಥದ್ದು, ಇವೆಲ್ಲ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅವರ ಕಣ್ಣೀರು ನಿಮಗೆ ಶಾಪ ಆಗತ್ತೆ. ನಿಮ್ಗೆ ಐಶ್ವರ್ಯ ಇದ್ರೂನು ಸಿರಿವಂತಿಕೆ ಇದ್ರೂನು ನಿಮ್ಗೆ ಅನುಭವಿಸದೇ ಇರಂಗೆ ಮಾಡ್ಬಿಡ್ತಾನೆ ಅದನ್ನ. ನಿಮ್ಗೆ ಕಷ್ಟದಲ್ಲಿ ತುಳಗೆ ಮಾಡುವಂಥದ್ದು, ನಿಮ್ಮ ಸಂಪತ್ತನ್ನ ನೀವೇ ಅನುಭವಿಸಕ್ ಆಗದೆ ಇರಂಗೆ ಮಾಡುವಂಥದ್ದು, ಈ ಎಲ್ಲಾ ಕಾರಕತ್ವಗಳನ್ನ ಅವ್ರು ಕೊಡ್ತಾನೆ. ಬರೀ ಗಂಡಸರು ಮಾತ್ರ ಅಂತಲ್ಲ, ಹೆಂಗಸರುನು ಅಷ್ಟೇನೆ. ಹೆಂಗಸರು ಹೆಂಗಸಿಗೆನೆ ನಿಂದಿಸೋದು, ಆಪಾದನೆಗಳು, ಅವ್ರಲ್ಲಿ ಹೋದ್ರಂತೆ, ಅವ್ರು ಇಲ್ಲಿ ಹೋದ್ರಂತೆ, ಅವ್ಳು ಸರಿ ಇಲ್ಲ, ಹೀಗೆ ಅದೇ ಅದು ತುಂಬಾನೇ ನೆಗೆಟಿವ್ ಆಗತ್ತೆ. ಯಾರ ಮೇಲೆ ಆಪಾದನೆ ಮಾಡಬೇಡಿ, ಅದನ್ನು ಒಂದು ಇದಾಗತ್ತೆ. ಮತ್ತೆ ಇನ್ನೊಂದು, ಶುಕ್ರವಾರದ ದಿವಸ ಮನೆಯನ್ನ ಕೊಳಕಾಗಿಟ್ಕೊಳ್ಳುವಂಥದ್ದು, ಸ್ನಾನ ಮಾಡದೇ ಇರುವಂಥದ್ದು, ತಲೆ ಕೆದರ್ಕೊಂಡಿರುವಂಥದ್ದು, ಕಣ್ಣೀರ್ ಹಾಕುವಂಥದ್ದು, ಶಾಪ ಹಾಕುವಂಥದ್ದು ಶುಕ್ರವಾರ ದಿವಸ ಹೆಂಗಸರು ಅವೆಲ್ಲ ಮಾಡಬಾರ್ದು. ಅದು ಮಾಡಿದಾಗ್ಲೂ ಏನಾಗುತ್ತೆ, ನಿಮ್ಮ ಶ್ರೀಮಂತಿಕೆ ನಿಮ್ಮಲ್ಲಿ ಶುಕ್ರ ಕೊಡ್ತೀನಿ ಅಂತ ಬಂದ್ರು ಅದು ನಿಮ್ಮಿಂದ ಹೊಟ್ಟೋಗುತ್ತೆ. ಮತ್ತೆ ಆಗ್ನೇಯ ದಿಕ್ಕು, ಅದೇ ಶುಕ್ರನಿಗೆ ಕೊಟ್ಟಿರೋದು ನಾವು ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕು ಅಂದ್ರೆ ಅಡಿಗೆ ಮನೆ ಅಂತ ಹೇಳ್ತೀವಿ. ಆ ಅಡಿಗೆ ಮನೆ ಜಾಗನ ಸ್ವಚ್ಛವಾಗಿಡ್ಬೇಕು. ರಾತ್ರಿ ಅಲ್ಲಿ ಎಂದಿಲ್ ತಟ್ಟೆಗಳು, ಲೋಟಗಳು, ತಿಂದಿರೋ ಪಾತ್ರೆಗಳು ಯಾವಾಗೂ ಆತರ ಬೀಳಬಾರ್ದು. ಅಡಿಗೆ ಮನೆ ಅನ್ನೋದು ಯಾವಾಗೂ ಸ್ವಚ್ಛವಾಗಿರ್ಬೇಕು. ಎಷ್ಟು ಸ್ವಚ್ಛವಾಗಿರುತ್ತೋ, ಎಷ್ಟು ಕ್ಲೀನ್ ಆಗಿರುತ್ತೋ ಆ ಮನೆಯ ಹೆಂಗಸು ಆರೋಗ್ಯವಂತವಾಗಿರ್ತಾಳೆ, ಒಳ್ಳೆ ಮಾನಸಿಕ ಸ್ಥಿತಿಯಲ್ಲಿ ಇರ್ತಾಳೆ. ಮುಂಚೆ ಹೇಳ್ತಿದ್ರು ಎಲ್ಲಾರುನು, ಅಡಿಗೆ ಮನೆ ನೋಡಿ ಹೆಂಗಸರ ಮನ್ಸನ್ನು ತಿಳ್ಕೊಳ್ಳಿ ಅಂತ. ಮನೆಯ ಹೊಸಲು ಬಾ ಹೊಸಲು ಮತ್ತೆ ಅಡಿಗೆ ಮನೆ ಇವೆರಡು ಜಾಗ ತುಂಬಾ ಶುದ್ಧವಾಗಿದ್ದಾಗ ಆ ಮನೆ ಹೆಣ್ಣು ಯಾವ ತರ ಅಂತ ಕಂಡುಹಿಡಿತಿದ್ರು. ಆ ತರದಿಂದ ಆಗ್ನೇಯ ದಿಕ್ಕು ಆಗಿರೋದ್ರಿಂದ ಅಲ್ಲಿ ಶುದ್ಧವಾಗಿಡ್ಬೇಕು. ಮತ್ತೆ ಹೆಣ್ಣಿಗೆ ಅವ್ರು ಹೀಗೆ ಅವ್ರಿಗೆ ಆಪಾದನೆಗಳನ್ನ ಮಾಡಬಾರ್ದು. ಮತ್ತೆ ಶುಕ್ರ ಕಣ್ಣೀರ್ ಹಾಕುವಂಥದ್ದು, ಶಾಪ ಹಾಕುವಂಥದ್ದು, ಗೋಧೂಳಿ ಸಮಯ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಅದೆಲ್ಲಾನ ಬಿಟ್ಟಿವಿ. ಅದೆಲ್ಲ ಮಾಡಿದಾಗ ಇನ್ನು ಶುಕ್ರನ ಕಾರಕತ್ವಗಳು ಕಡಿಮೆ ಆಗ್ತಾ ಹೋಗುತ್ತೆ. ಮದುವೆ ಆಗದೆ ಇರುವಂಥದ್ದು, ಮದುವೆ ಆದ್ರೂ ಲೈಫ್ ಅಲ್ಲಿ ಚೆನ್ನಾಗಿಲ್ದೇ ಇರುವಂಥದ್ದು, ಇವನ್ನೆಲ್ಲ ನಾವು ನಮ್ಗೆ ಜಾತಕದಲ್ಲಿ ಶುಕ್ರ ಇದಾದಾಗ ನಾವು ದುರ್ಗೆಯ ಆರಾಧನೆ ಮಾಡುವಂಥದ್ದು, ಲಕ್ಷ್ಮಿಯ ಆರಾಧನೆ. ಲಕ್ಷ್ಮೀ ದೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಶುಕ್ರವಾರ ದಿವಸ ಬಿಳಿಯ ಬಣ್ಣದ ಸೀರೆಯನ್ನ ಉಟ್ಕೊಂಡು ಬಿಳಿಯ ಹೂವಿಂದ ದೇವಿಗೆ ಪೂಜೆ ಮಾಡುವಂಥದ್ದು, ಹಾಲು ತುಪ್ಪದಲ್ಲಿ ಅಭಿಷೇಕ ಮಾಡುವಂಥದ್ದು, ತುಪ್ಪದ ದೀಪ ಹಚ್ಚುವಂಥದ್ದು, ಹೀಗೆ ತುಂಬಾ ರೆಮಿಡೀಸ್ ಇದೆ ಶುಕ್ರನ್ಗೋಸ್ಕರ. ಅದನ್ನ ಮಾಡುವಂಥದ್ದು. ಶುಕ್ರನ ಕಾರಕತ್ವನ ಪ್ರತಿಯೊಬ್ಬರಿಗೂ ಬೇಕೇ ಬೇಕು, ಪ್ರತಿ ಜೀವರಾಶಿಗಳಿಗೂ ಬೇಕು. ಇವನ್ನೆಲ್ಲಾನು ಮಾಡ್ಕೊಳ್ಳಿ. ಮನೆಯಲ್ಲಿ ಮತ್ತೆ ಅಡಿಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ರೇಷನ್ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಖಾಲಿ ಆಗ್ಬಾರ್ದು, ಮನೆಯಲ್ಲಿ ಖಾಲಿ ಆಗ್ಬಾರ್ದು. ಅದೇನಂದ್ರೆ ಶುಕ್ರನ ಕಾರಕತ್ವನ ಅದು ಕಡಿಮೆ ಮಾಡುತ್ತೆ. ಯಾವ್ದು ಅಕಸ್ಮಾತ್ ನಿಮ್ಗೆ ಏನಾದ್ರೂ ಖಾಲಿ ಆದ್ರೂನು ಖಾಲಿ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಆ ಮಾತು ಮನೆಯಲ್ಲಿ ಬರಬಾರ್ದು. ತನ್ನಿ, ತರ್ಬೇಕು, ತರ್ತೀನಿ, ಆ ಮಾತು ಹೆಚ್ಚಾಗಿರ್ಲಿ. ಖಾಲಿ ಖಾಲಿ ಅನ್ನೋದು ಬೇಡ. ಆದಷ್ಟು ಸ್ವಲ್ಪ ಇರ್ಬೇಕಾದ್ರೆ ಒಂದು ರೇಷನ್ ಎಲ್ಲ ತುಂಬಿಸಿಟ್ಕೊಳ್ಳೋದು ತುಂಬಾ ಒಳ್ಳೆಯ ಒಂದು ಆ, ನಿಮ್ಗೆ ಪ್ರಭಾವವನ್ನ ಕೊಡುತ್ತೆ ಅದು. ಹಣನೂ ಅಷ್ಟೇನೆ, ಯಾವಾಗೂ ನಿಮ್ಮ ಜೋಬಲ್ಲಾಗ್ಲಿ ಅಥವಾ ಪರ್ಸಲ್ಲಾಗ್ಲಿ ನಿಲ್ ಮಾಡ್ಕೋಬೇಡಿ. ಕಡೆ ಪಕ್ಷ ನೂರ ಒಂದು ರೂಪಾಯಿ ಆದ್ರೂ ಇರಬೇಕು ಅಲ್ಲಿ, ಆತರ ಇರುವಂತದ್ದು. ಇವೆಲ್ಲ ಕಾರಕತ್ವಗಳು ನಮ್ಗೆ ಶುಕ್ರನ ಬಲಪಡಿಸುತ್ತೆ. ಎಲ್ಲಾರು ಇದನ್ನ ಬಲಪಡಿಸ್ಕೊಳ್ಳಿ, ಇದರ ಪ್ರಯೋಜನನ ಪಟ್ಕೊಳ್ಳಿ, ಮತ್ತೆ ಎಲ್ಲಾರು ಖುಷಿಯಾಗಿರಿ, ಸಂತೋಷವಾಗಿರಿ.